ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತಾದೇವಿಯು ಭಯಗ್ರಸ್ತಳಾಗಿ ರಾಕ್ಷಸಿಯರಿಂದ ಬೆದರಿಸಲ್ಪಟ್ಟು ಪ್ರಾಣವನ್ನೇ ಕಳೆದುಕೊಳ್ಳುವನೆಂಬ ಭಯದಲ್ಲಿ ಆ ಪ್ರಾಣವನ್ನೇ ಕಳೆದುಕೊಳ್ಳಬೇಕೆಂಬ ಆಶಯದಿಂದ ಶಿಂಶುಪಾವೃಕ್ಷದ ಕೆಳಗೆ ನಿಂತಿದ್ದಾಗ ಅದರ ಮೇಲೆಯೇ ಕುಳಿತಿದ್ದಂತಹ ಹನುಮಂತನು ಮೆಲುದನಿಯಲ್ಲಿ ಆಕೆಗೆ ಸಂತೋಷವಾಗುವಂತೆ ದಶರಥ ಮಹಾರಾಜನಿಂದ ಕಥೆಯನ್ನು ಆರಂಭಿಸಿ ನಿಧಾನವಾಗಿ ಆತನ ಮಗನಾದಂತಹ ಶ್ರೀರಾಮಚಂದ್ರನನ್ನು ಕುರಿತು ಧನಾತ್ಮಕವಾದ ಅಂಶಗಳನ್ನೇ ಹೇಳುತ್ತಾ ಆತನು ಕಾಡಿಗೆ ಬಂದದ್ದು, ಅಲ್ಲಿ ರಾಕ್ಷಸರನ್ನು ಕೊಂದಿದ್ದು, ತದನಂತರದಲ್ಲಿ ರಾಕ್ಷಸರನ್ನು ಕೊಂದ ಕಾರಣದಿಂದಾಗಿ ಕೋಪಗೊಂಡಂತಹ ರಾವಣನು ಆ ಮಾಯಾ ಮೃಗದ ಆಸೆಯನ್ನು ತೋರಿಸಿ ಸೀತೆಯನ್ನು ಅಪಹರಿಸಿಕೊಂಡು ಬಂದದ್ದು, ಆಕೆಯನ್ನು ಹುಡುಕುತ್ತಾ ಶ್ರೀರಾಮಚಂದ್ರನು ಮುಂದೆ ಸುಗ್ರೀವನ ಸಖ್ಯವನ್ನು ಬೆಳೆಸಿದ್ದು, ವಾಲಿಯನ್ನು ಕೊಂದು ಸುಗ್ರೀವನಿಗೆ ವಾನರ ರಾಜ್ಯವನ್ನು ಕೊಡಿಸಿದ್ದರಿಂದ ಆ ಸುಗ್ರೀವನ ಆಜ್ಞೆಯಂತೆ ಎಲ್ಲ ಕಪಿಗಳು ಹತ್ತು ದಿಕ್ಕುಗಳಲ್ಲಿಯೂ ಸೀತೆಗಾಗಿ ಹುಡುಕುತ್ತಿರುವುದು, ಅದರ ಪೈಕಿ ಒಬ್ಬನಾದ ತಾನು ಇಲ್ಲಿ ಸಮುದ್ರವನ್ನು ಲಂಘಿಸಿ ಸೀತೆಯನ್ನು ನೋಡಲು ಬಂದು ರಾಮನು ಸೂಚಿಸಿದ ಎಲ್ಲ ಲಕ್ಷಣಗಳು ಉಳ್ಳ ಅದ್ಭುತವಾದ ದೇವಿಯನ್ನು ಕಾಣುತ್ತಿರುವುದನ್ನು ನಿಧಾನವಾಗಿ ಕಥೆಯ ಮೂಲಕ ಹೇಳುತ್ತಾನೆ. ಆಗ ಆಶ್ಚರ್ಯಗೊಂಡು ಒಂದೆಡೆ ರಾಮನ ಕಥೆಯನ್ನು ಕೇಳಿ ತನ್ನ ಪತಿಯ ವಿಚಾರವನ್ನು ಕೇಳಿ ಅತ್ಯಂತ ಸಂತೋಷವಾದರು. ಏಕೆಂದರೆ ಇಷ್ಟು ದಿನಗಳಲ್ಲಿ ಯಾರೂ ಆಕೆಗೆ ರಾಮನ ವಿಚಾರವನ್ನು ಹೇಳಿದವರೇ ಇಲ್ಲ. ಅದನ್ನು ಕೇಳಿ ಆಕೆಗೆ ಅಪಾರ ಸಂತಸವಾದರು. ಹೇಳುತ್ತಿರುವವರು ಯಾರು ಎಂದು ಅತ್ತ ಇತ್ತ ನೋಡಿ ಕೊನೆಗೆ ಶಿಂಶುಪಾ ವೃಕ್ಷದಲ್ಲಿದ್ದ ಆ ಕಪಿಯನ್ನು ನೋಡಿ ಅಚ್ಚರಿಗೊಳ್ಳುತ್ತಾಳೆ. ಆಗ ರೆಂಬೆಗಳ ನಡುವೆ ಅವಿತುಕೊಂಡು ಬಿಳಿಯ ವಸ್ತ್ರವನ್ನುಟ್ಟು ಹೊಂಬಣ್ಣದ ಮಿಂಚಿನ ರಾಶಿಯಂತಿದ್ದು ಅರಳಿದ ಅಶೋಕ ಪುಷ್ಪದ ಸಮುದಾಯದ ಕಾಂತಿಯಿಂದಲೂ ಅಪರಂಜಿ ಬಂಗಾರದಂತಿರುವ ಕಣ್ಣುಗಳಿಂದಲೂ ಕೂಡಿ ವಿನಯದಿಂದ ಪ್ರಿಯನುಡಿಗಳನ್ನು ಆಡಿದ ವಾನರನನ್ನು ನೋಡಿ ಆಕೆಯು ಕದಡಿದ ಮನಸ್ಸಿನಿಂದ ನೋಡಿದಳು. ಆಲೋಚಿಸುತ್ತಾ ಪರಮಾಶ್ಚರ್ಯವನ್ನು ಹೊಂದಿದಳು. ಹಬ್ಬ, ಈ ಕಪಿಯ ಭಯಂಕರ ರೂಪವು ಅಸಾಧ್ಯವಾಗಿ ನೋಡಲಾಗದುದಾಗಿದೆ. ಹೀಗೆಂದು ತಿಳಿದು ಮತ್ತೆ ಆಕೆಯು ಮೈಮರೆತಳು. ಭಯಭ್ರಾಂತಳಾಗಿ ದೈನ್ಯದಿಂದ ಸೀತೆ ಬಹಳವಾಗಿ ಅತ್ತಳು. ಪತಿವ್ರತೆಯಾದ ಸೀತೆಯು ದುಃಖಾರ್ತಳಾಗಿ ರಾಮ ರಾಮ ಎಂದು ಲಕ್ಷ್ಮಣ ಎಂದು ಬಹುಪ್ರಕಾರವಾಗಿ ಮೆಲ್ಲನೆಯ ಧ್ವನಿಯಿಂದ ಮೆಲ್ಲನೆ ರೋಧಿಸಿದಳು.
ವಿನಯದಿಂದಿರುವಂತೆ ಕುಳಿತಿದ್ದ ಆ ವಾನರ ಶ್ರೇಷ್ಠನನ್ನು ನೋಡಿ ಉತ್ತಮ ಸ್ತ್ರೀಯಾದ ಆ ಸೀತೆಯು ಮೊದಲು ಇದು ಸ್ವಪ್ನವೆಂದು ತಿಳಿದಳು. ಸುತ್ತಲೂ ನೋಡುತ್ತಿದ್ದ ಆಕೆಯು ವಕ್ರವಾದ ವಿಶಾಲ ಮುಖವುಳ್ಳವನು, ಬುದ್ಧಿವಂತರಲ್ಲಿ ಉತ್ತಮನು, ಕಪಿರಾಜನ ಮಂತ್ರಿಯೂ ಆಗಿ ಕಪಿರಾಜನು ಹೇಳಿದಂತೆ ಮಾಡುತ್ತಿದ್ದ ಆ ವಾಯುಕುಮಾರನನ್ನು ಮತ್ತೆ ಕಂಡಳು. ಆತನನ್ನು ನೋಡುತ್ತಲೇ ಸೀತೆಯು ಮೃತಿ ಹೊಂದಿದವಳಂತೆ ಪ್ರಜ್ಞೆ ತಪ್ಪಿದಳು. ಬಹಳ ಕಾಲದ ಮೇಲೆ ಎಚ್ಚರ ಬರಲು ವಿಶಾಲವಾದ ಕಣ್ಣುಗಳುಳ್ಳ ಆಕೆಯು ಮತ್ತೆ ಆಲೋಚಿಸತೊಡಗಿದಳು. ಸ್ವಪ್ನದಲ್ಲಿ ಶಾಸ್ತ್ರಗಳು ನಿಷೇಧಿಸುವ ವಿಕಾರ ರೂಪದ ಕಪಿಯನ್ನು ನಾನೀಗ ಕಂಡೆನು. ರಾಮನಿಗೂ ಲಕ್ಷ್ಮಣನಿಗೂ ಹಾಗೆಯೇ ನನ್ನ ತಂದೆಯಾದ ಜನಕರಾಜನಿಗೂ ಕ್ಷೇಮವಾಗಲಿ. ಆದರೆ ಇದು ಸ್ವಪ್ನವೂ ಅಲ್ಲವಲ್ಲ. ದುಃಖ ಶೋಕಗಳಿಂದ ಬಾಧೆ ಪಡುತ್ತಿರುವ ನನಗೆ ನಿದ್ರೆಯೇ ಇಲ್ಲವಲ್ಲ. ಪೂರ್ಣಚಂದ್ರನಿಗೆ ಸಮಾನವಾದ ಮುಖವುಳ್ಳ ರಾಮನನ್ನು ಅಗಲಿದ ನನಗೆ ಸುಖವೆಲ್ಲಿಯದು. ಸದಾಕಾಲವೂ ರಾಮ ರಾಮ ಎಂದೇ ಮನಸ್ಸಿನಲ್ಲಿ ಚಿಂತಿಸುತ್ತಾ, ಮಾತಿನಲ್ಲಿಯೂ ಆತನ ಹೆಸರನ್ನೇ ಹೇಳುತ್ತಾ, ಅದಕ್ಕೆ ಅನುಸಾರವಾಗಿಯೇ ಈ ತರದ ದೃಶ್ಯವನ್ನು ನೋಡುತ್ತಿದ್ದೇನೆ. ಅಂಥದ್ದೇ ಕೇಳಿಬರುತ್ತಿದೆ. ಆತನ ವಿಚಾರವಾಗಿಯೇ ಕಾಮಪೀಡಿತಳಾಗಿ ಆತನಲ್ಲೇ ನೆಟ್ಟ ಮನಸ್ಸುಳ್ಳವಳಾಗಿ ಸದಾ ಆತನನ್ನೇ ಧ್ಯಾನಿಸುತ್ತಾ ನಾನೀಗ ಆತನನ್ನೇ ಕಾಣುತ್ತಿದ್ದೇನೆ. ಅದಕ್ಕನುಸಾರವಾಗಿಯೇ ಕೇಳಿಬರುತ್ತಿದೆ. ನನ್ನ ಮನೋರಥದಿಂದ ಹೀಗೆ ಕಲ್ಪನೆ ಆಗಿದೆ ಎಂದು ನಾನು ಯೋಚಿಸುತ್ತೇನೆ. ಆದರೆ ಬುದ್ಧಿಯಿಂದ ತರ್ಕಿಸುತ್ತೇನೆ. ಏನು ಕಾರಣವಿರಬಹುದು? ಆ ಮನೋರಥಕ್ಕೆ ಯಾವ ರೂಪವೂ ಇರುವುದಿಲ್ಲ. ಹಾಗೇ ಕಿವಿಗೆ ಬಿದ್ದಿದ್ದರೆ, ಯಾವ ರೂಪವೂ ಕಾಣದೆ ಹೋಗಿದ್ದರೆ ಇದೊಂದು ಭ್ರಾಂತಿ ಎಂದುಕೊಳ್ಳಬಹುದಿತ್ತು. ಆದರೆ ಎದುರಿಗೆ ಒಂದು ಕಪಿರೂಪವೂ ಕಾಣಿಸುತ್ತಿದೆ. ಒಳ್ಳೆಯ ಸ್ಪಷ್ಟವಾದ ರೂಪದಿಂದ ಈತನು ನನಗೆ ಹೇಳುತ್ತಿದ್ದಾನೆ. ಬೃಹಸ್ಪತಿಗೂ ಇಂದ್ರನಿಗೂ ಬ್ರಹ್ಮನಿಗೂ ಅಗ್ನಿಗೂ ನನ್ನ ನಮಸ್ಕಾರಗಳು. ವಾನರನು ನನ್ನೆದುರಿಗೆ ಹೇಳುತ್ತಿರುವುದು ಅಂತೆಯೇ ಆಗಲಿ, ಬೇರೆಯಾಗದಿರಲಿ. ಈ ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತೆರಡನೆಯ ಸರ್ಗವು ಸಮಾಪ್ತವಾಯಿತು. ಇತ್ತ ಒಂದೆಡೆ ಸೀತೆಯು ಅದ್ಭುತವಾದ ರಾಮಕಥೆಯನ್ನು ಕೇಳುತ್ತಿರುವಳು, ಹೇಳುತ್ತಿರುವವನನ್ನು ನೋಡುತ್ತಿರುವಳು. ಆದರೆ ನಿಜವೋ ಭ್ರಾಂತಿಯೋ ಅರಿಯದ ಸ್ಥಿತಿಯಲ್ಲಿರುವಳು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.